ಸುರತ್ಕಲ್ ಹೋಬಳಿಯ ಸಮಸ್ತ ಉಸ್ತುವಾರಿಯನ್ನು ನಡೆಸಿಕೊಡುತ್ತಿರುವಂಥ ಶ್ರೀಯುತ ಡಾಟಿ ಮೇಡಮ್ ಅವರು ಕೂಡ ಆಸೀನರಾಗಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಕರಂಬಾರು ಕ್ಲಸ್ಟರ್ನ CRP ಆಗಿರುವಂಥ ಶ್ರೀಯುತ ಹೇಮಂತ್ ಸರ್ ಇವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ವಿನೋದ್ ಸರ್, ರಾಜ್ಯ ಶಿಕ್ಷಣ ದೈಹಿಕ ಶಿಕ್ಷಣ ಸಂಘದ ಕಾರ್ಯದರ್ಶಿ, ಪ್ರೌಢಶಾಲಾ ಕ್ರೀಡಾಕೂಟದ ಸಂಚಾಲಕರು ಹಾಗೆ ಯುವಜನ ಸಬಲೀಕರಣ ಇಲಾಖೆಯ ಅಧ್ಯಕ್ಷರು ಆಗಿರುವಂತಹ, ಬೆಳಿಗ್ಗೆಯಿಂದ ಇಲ್ಲಿ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟದ ಯಶಸ್ಸಿಗೆ ಶ್ರಮಿಸುತ್ತಿರುವಂತಹ ಶ್ರೀಯುತ ವಿನೋದ್ ಸರ್ ಇವರು ಕೂಡ ಅತಿಥಿಗಳಾಗಿ ನಮ್ಮ ವೇದಿಕೆಗೆ ಬಂದು ಚಂದಗಾಣಿಸಿಕೊಡ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ನಿತಿನ್ ಪುತ್ರನ್ ಸರ್, ಮಂಗಳೂರು ಉತ್ತರ ವಲಯದ ದಕ್ಷಿಣ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರು, ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಮತಿ ಚೆಲುವಮ್ಮ, ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಗ್ರೇಡ್ 1 ಇದರ ಅಧ್ಯಕ್ಷರು, ಇವರು ಕೂಡ ವೇದಿಕೆಗೆ ಬಂದು ಆಸೀನರಾಗಬೇಕು. ಅಷ್ಟೇ ಅಲ್ಲದೆ ಇಂದಿನ ಈ ಕ್ರೀಡಾಕೂಟವನ್ನು ನಡೆಸಿಕೊಡುತ್ತಿರುವಂತಹ ಆತಿಥೇಯ ಶಾಲೆಯ ಮುಖ್ಯ ಶಿಕ್ಷಕರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂಥ ಶ್ರೀಯುತ ಅಬ್ದುಲ್ ಖಾದರ್ ಸರ್ ಇವರು ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಶಾಲಾ SDMCಯ ಅಧ್ಯಕ್ಷರಾದಂಥ ಶ್ರೀಯುತ ಅಬೂಬಕರ್ ಕಳವಾರು ಅವರು, ಅದೇ ರೀತಿ ನಮ್ಮ ಕ್ರೀಡಾಕೂಟಕ್ಕೆ ಪ್ರಾಯೋಜಕತ್ವವನ್ನು ನೀಡಿ ಸಹಕರಿಸಿರುವಂತಹ ಶ್ರೀಯುತ ಆದಮ್ ಸರ್ ಇವರು ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಶ್ರೀಯುತ ದೇವಿ ಕಿರಣ್, ದಕ್ಷ ಪ್ರಾಮಾಣಿಕ ಕಾಂಟ್ರಾಕ್ಟರ್, ಅಷ್ಟೇ ಅಲ್ಲದೆ ನಮ್ಮ ಕ್ರೀಡಾಕೂಟಕ್ಕೆ ಪ್ರಾಯೋಜಕತ್ವವನ್ನು ನೀಡಿರುವಂತಹ ಶ್ರೀಯುತ ದೇವಿ ಕಿರಣ್ ಇವರು ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ರಾಕೇಶ್ ಕುಂದರ್, ಕರಂಬಾರು ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ನಿನ್ನೆಯಷ್ಟೇ ಈ ಕ್ರೀಡಾಂಗಣದಲ್ಲಿ ಕರಂಬಾರು ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರು, ನಿನ್ನೆಯಷ್ಟೇ ಈ ಕ್ರೀಡಾಂಗಣದಲ್ಲಿ ಪ್ರಾಥಮಿಕ ಶಾಲಾ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಿ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಇವರ ತಂಡ. ಇವರು ಕೂಡ ರಾಕೇಶ್ ಕುಂದರ್ ವೇದಿಕೆ ಮೇಲೆ ಆಸೀನರಾಗಬೇಕು ಅಂತ ಎಲ್ಲರ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ದಿನಗಳಿಂದ ಈ ಕಾರ್ಯಕ್ರಮಕ್ಕಾಗಿ ಶ್ರಮಿಸುತ್ತಿರುವಂತಹ, ಯಶಸ್ವಿಗೊಳಿಸಲಿಕ್ಕೆ ಕಂಕಣಬದ್ಧರಾಗಿರುವಂತಹ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕಿ ಶ್ರೀಮತಿ ಆಶಾ ಟಿ ಇವರು ಕೂಡ ವೇದಿಕೆಗೆ ಬಂದು ಆಸೀನರಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಸರ್ವರನ್ನು ಸ್ವಾಗತಿಸಲಿಕ್ಕೆ ನನ್ನ ಪಾಲಿಗೆ ಈ ಒಂದು 2024-25ನೇ ಸಾಲಿನ ಹೋಬಳಿ ಮಟ್ಟದ ಸುರತ್ಕಲ್ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಇಲಾಖೆಯವರು ನಮಗೆ ವಹಿಸಿಕೊಟ್ಟಿದ್ದಾರೆ. ಇವತ್ತು ಈ ಪ್ರತಿಷ್ಠಿತವಾದಂತಹ NITK ಮೈದಾನದಲ್ಲಿ ನಿಮ್ಮೆಲ್ಲರ ಸಾಕ್ಷಿಯೊಂದಿಗೆ ಧ್ವಜಾರೋಹಣವನ್ನು ಮಾಡುವುದರ ಮೂಲಕ ವಿದ್ಯುಕ್ತವಾದಂತಹ ಚಾಲನೆಯನ್ನು ನೀಡಿದಂತಹ ನಮ್ಮೆಲ್ಲರ ನೆಚ್ಚಿನ, ನಮ್ಮೆಲ್ಲರ ಮಾರ್ಗದರ್ಶಕರು, ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುವಂತಹ ಬಹಳ ಸರಳ ಸಜ್ಜನಿಕೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಯವರಾದಂತಹ ಶ್ರೀಯುತ ಜೇಮ್ಸ್ ಕುಟಿನೋ ಸರ್ ಅವರು ನಮ್ಮೊಟ್ಟಿಗಿರುವುದು ನಮಗೆಲ್ಲರಿಗೂ ಕೂಡ ಬಹಳ ಸಂತಸದ ವಿಷಯ. ಈ ಒಂದು ಸಂದರ್ಭದಲ್ಲಿ ನಾವು ಜೇಮ್ಸ್ ಕುಟಿನೋ ಸರ್ ಅವರನ್ನು ಬನ್ನಿ ಅಂತ ಕರೆದಿದ್ದೆವು. ಬಹಳ ಕೆಲಸದ ಒತ್ತಡದ ನಡುವೆಯೂ ಕೂಡ ನಮ್ಮೊಟ್ಟಿಗೆ ಇವತ್ತು ಬಂದು ಸೇರಿಕೊಂಡಿದ್ದಾರೆ. ಸರ್, ತಮ್ಮನ್ನು ನಾನು ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಮಂಗಳೂರು ಉತ್ತರ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಸರ್ಕಾರಿ ಪ್ರೌಢಶಾಲೆ 62ನೇ ತೋಕೂರು ಇದರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಡೆಯುವಂಥ ಈ ಒಂದು 5 ಕ್ಲಸ್ಟರ್ಗಳು ಸೇರಿ ಆಗುವಂಥ ಈ ಒಂದು ಕ್ರೀಡಾಕೂಟ, ಇವತ್ತು ಈ ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಹಳ ದಿಟ್ಟವಾದಂತಹ ಪ್ರಾಮಾಣಿಕವಾದಂತಹ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿರುವಂತಹ ಶ್ರೀಯುತ ಭರತ್ ಸರ್, ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿ, ಮಂಗಳೂರು ಉತ್ತರ ವಲಯ, ಇವರನ್ನು ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ನಮ್ಮೊಟ್ಟಿಗೆ ಇರುವವರು ಶ್ರೀಯುತ ವಿನೋದ್ ಸರ್ ಅವರು, ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಕಾರ್ಯದರ್ಶಿಯು, ಯುವಜನ ಸಬಲೀಕರಣದ ಅಧ್ಯಕ್ಷರು ಹಾಗೂ ಸುರತ್ಕಲ್ ವಲಯದ ಪ್ರೌಢಶಾಲಾ ಕ್ರೀಡಾ ಸಂಚಾಲಕರು ಆಗಿರುವಂತಹ ಶ್ರೀಯುತ ವಿನೋದ್ ಸರ್, ತಮ್ಮನ್ನು ನಾನು ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೆಯೇ ಶ್ರೀಯುತ ನಿತಿನ್ ಪುತ್ರನ್ ಇವರು ನಮ್ಮೊಟ್ಟಿಗಿದ್ದಾರೆ. ದೈಹಿಕ ಶಿಕ್ಷಣ ಶಿಕ್ಷಕ ಸಂಘದ ಉಪಾಧ್ಯಕ್ಷರು ಕೂಡ, ಸಂಘದ ಅಧ್ಯಕ್ಷರು ಆಗಿರುವಂತಹ ಮಂಗಳೂರು ಉತ್ತರ ವಲಯ ಇದರ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ನಿತಿನ್ ಪುತ್ರನ್ ಸರ್, ತಮ್ಮನ್ನು ನಾನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮ್ಮೊಟ್ಟಿಗೆ ಉಪಸ್ಥಿತರಿರುವವರು ನಮ್ಮ ಶಾಲಾಭಿವೃದ್ಧಿಯಾಗಿ ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಅಬೂಬಕ್ಕರ್ ಸರ್ ಅವರು ಈ ವರ್ಷ ನೂತನವಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಅವರನ್ನು ನಾ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ನಮ್ಮೊಟ್ಟಿಗೆ ಉಪಸ್ಥಿತರಿರುವವರು ಜೋಕಟ್ಟೆ ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರಾಗಿರುವಂಥ ನಮ್ಮ SDMCಯ ಪದನಿಮಿತ್ತ ಸದಸ್ಯರೂ ಆಗಿರುವಂತಹ ಶ್ರೀಯುತ ಶರೀಫ್ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ತಮ್ಮನ್ನು ನಾನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ನಮ್ಮೊಟ್ಟಿಗೆ ಉಪಸ್ಥಿತರಿರುವವರು ಇನ್ನೊಬ್ಬರು ಶಂಸುದ್ದೀನ್ ಸರ್ ಅವರು. ಅವರು ಕೂಡ ನಮ್ಮ ತಾಲೂಕ್ ಪಂಚಾಯತ್ನ ಮಾಜಿ ಸದಸ್ಯರು ಕೂಡ. ಸರ್, ತಮ್ಮನ್ನು ಕೂಡ ನಾನೊಂದು ಈ ಪ್ರೀತಿಯ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ ಸರ್. ಹಾಗೆಯೇ ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವವರು ನಮ್ಮ ಈ ಒಂದು ಕಾರ್ಯಕ್ರಮದ ಪ್ರಾಯೋಜಕರು ಕೂಡ ಆಗಿರುವಂತಹ ಬಾಳ ಗ್ರಾಮ ಪಂಚಾಯತ್ ಇದರ ಮಾಜಿ ಅಧ್ಯಕ್ಷರೂ ಆಗಿರುವಂತಹ ಶ್ರೀಯುತ ಆದಂಬಿ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ತಮ್ಮನ್ನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಮಂಗಳೂರು ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕ ಸಂಘದ ಅಧ್ಯಕ್ಷರಾಗಿರುವಂಥ ಹಾಗೂ ಇಂದಿನ ಶಾಲೆಯಲ್ಲಿ ನನ್ನ ಸಹೋದ್ಯೋಗಿಯೂ ಆಗಿದ್ದಂಥ ಮಂಗಳ ಕ್ರೀಡಾಂಗಣದಲ್ಲಿ ಬಹಳ ಅದ್ಧೂರಿಯಾಗಿ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ನಾವು ಒಟ್ಟಿಗೆ ಸೇರಿಕೊಂಡು ಆಯೋಜಿಸಿದ್ದೇವೆ. ಶ್ರೀಮತಿ ಚೆಲುವಮ್ಮ ಮೇಡಮ್ ನಮ್ಮ ಈ ಕಾರ್ಯಕ್ಕೆ ಒಗ್ಗಟ್ಟು ಬಂದಿದ್ದಾರೆ. ಮೇಡಮ್, ತಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಹಾಗೇನೆ ನಮ್ಮೊಟ್ಟಿಗೆ ಇರುವವರು ನಮ್ಮ ಕರಂಬಾರು ಮತ್ತು ಬಂದರ್ ಈ ಎರಡು ಕ್ಲಸ್ಟರ್ನ CRP ಅವರಾಗಿರುವಂತಹ ಹೇಮಂತ್ ಸರ್ ಅವರು ಇವತ್ತು ಅನೇಕ ಕಾರ್ಯಕ್ರಮದ ನಡುವೆಯೂ ಕೂಡ ನಮ್ಮೊಟ್ಟಿಗೆ ಬಂದು ಸೇರಿಕೊಂಡಿದ್ದಾರೆ. ಸರ್, ತಮ್ಮನ್ನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಕಾಟಿಪಳ್ಳ 2 ಮತ್ತು ಕಾಟಿಪಳ್ಳ 6 ಇದರ CRP ಅವರಾಗಿರುವಂತಹ ಶ್ರೀಮತಿ ಡಾಟಿ ಮೇಡಮ್ ನಮ್ಮೊಟ್ಟಿಗಿದ್ದಾರೆ. ಮೇಡಮ್, ತಮ್ಮನ್ನು ನಾನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೇನೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರವನ್ನು ನೀಡುವಂತಹ ಕರಂಬಾರ್ ಇದರ ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರಾಗಿರುವಂತಹ ರಾಕೇಶ್ ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ತಮ್ಮನ್ನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಬಹಳ ದಿನಗಳಿಂದ ಅತ್ಯಂತ ಅಚ್ಚುಕಟ್ಟಾಗಿ ಎಲ್ಲರ ಸಹಕಾರವನ್ನು ಪಡೆದು ಈ ಒಂದು ಕ್ರೀಡಾಕೂಟದ ಅಂತಿಮವಾಗಿ ನಾವು ನಡೆಸಲಿಕ್ಕೆ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದವರು ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ಶ್ರೀಮತಿ ಆಶಾ ಮೇಡಮ್ ಅವರು. ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಲಿಕ್ಕೆ ಅವರ ಒಂದು ಅವಿರತವಾದಂಥ ಶ್ರಮ ನಾನು ಅದೆಷ್ಟು ಹೇಳಿದರೂ ಕಡಿಮೆನೆ. ಮೇಡಮ್, ತಮ್ಮನ್ನು ನಾನು ಈ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಅದೇ ರೀತಿ ನಮಗೆ MRPL ವತಿಯಿಂದ ಸುಮಾರು 26 ಲಕ್ಷ ರೂಪಾಯಿ ಅನುದಾನದಲ್ಲಿ ಮೇಲ್ಛಾವಣಿ ಮತ್ತು ಟೈಲ್ಸಿನ ಕೆಲಸ ಆಗಿತ್ತು. ಇದನ್ನು ಬಹಳ ಅಚ್ಚುಕಟ್ಟಾಗಿ ಕ್ಲಪ್ತ ಸಮಯದಲ್ಲಿ ಮುಗಿಸಿಕೊಟ್ಟವರು ನಮ್ಮ ಕಾಂಟ್ರಾಕ್ಟರ್ ಆಗಿದ್ದಂಥ ದೇವಿಕಿರಣ್ ಅವರು. ಸರ್, ತಮ್ಮನ್ನ ಅಷ್ಟು ಮಾತ್ರ ಅಲ್ಲ, ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರು ಕೂಡ ಅವರು ಈ ಕಾರ್ಯಕ್ರಮದಲ್ಲಿ. ಸರ್, ತಮ್ಮನ್ನ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೇನೆ ಬಹಳ ದಿನಗಳಿಂದ ನನ್ನೊಟ್ಟಿಗೆ ಸಹಕರಿಸ್ತಾ ಇರುವವರು, ಈ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ಮೈಗೂಡ್ಲಿಕ್ಕೆ ಕಾರಣಕರ್ತಾದವರು, ನನಗೆ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತವರು ನನ್ನ ಸಹೋದ್ಯೋಗಿ ಬಂಧುಗಳು ಹಿಂದುಗಡೆ ಆಸೀನರಾಗಿದ್ದಾರೆ ಒಂದೇ ಸಮವಸ್ತ್ರದಲ್ಲಿ. ಅದು ಅವರ ಒಗ್ಗಟ್ಟನ್ನು ತೋರಿಸುತ್ತದೆ. ನಮ್ಮೆಲ್ಲರನ್ನ ಈ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಮಾಜಿ ಅಧ್ಯಕ್ಷರಾಗಿರುವಂಥ ರಹೀಂ ಅವರು ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಮಾಜಿ ಅಧ್ಯಕ್ಷರಾಗಿದ್ದರೂ ಕೂಡ ಈಗಲೂ ಕೂಡ ಸಕ್ರಿಯವಾಗಿ ಅವರು ನಮ್ಮ ಶಾಲೆಯ ಅಭಿವೃದ್ಧಿಗೆ ಕೈ ಜೋಡಿಸುವವರು. ರಹೀಂ ಅವರೇ, ನಿಮ್ಮನ್ನು ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ಇವತ್ತು ಅವಿರತವಾಗಿ ತುಂಬ ದಿವಸಗಳಿಂದ ನಮ್ಮ ಸ್ಪೋರ್ಟ್ಸ್ ನಡೀತಾ ಇದೆ. ಉರಿ ಬಿಸಿಲು ಲೆಕ್ಕಿಸದೆ ಬಹಳಷ್ಟು ಒತ್ತಡದ ನಡುವೆಯೂ ಕೆಲಸವನ್ನು ಮಾಡ್ತಾ ಇದ್ದೀರಿ ನಮ್ಮೆಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರು. ಸರ್, ಇಲ್ಲಲ್ಲಿ ಅಲ್ಲಲ್ಲಿ ಉಪಸ್ಥಿತರಿದ್ದೀರಾ, ತಮ್ಮನ್ನೆಲ್ಲರನ್ನೂ ಕೂಡ ಈ ಕಾರ್ಯಕ್ರಮದಲ್ಲಿ ಪ್ರೀತಿಯಿಂದ ನಾನು ಸ್ವಾಗತಿಸ್ತೇನೆ. ಹಾಗೇನೆ ನಮ್ಮೊಟ್ಟಿಗೆ ಇವತ್ತು ಬಂದಂಥ ಕೇಂದ್ರ ಬಿಂದುಗಳಾದಂಥ ಕ್ರೀಡಾಪಟುಗಳಿದ್ದೀರಿ. ಬಹುಮಾನ ಮುಖ್ಯವಲ್ಲ ಮಕ್ಕಳೇ, ಭಾಗವಹಿಸುವುದು ಬಹಳ ಮುಖ್ಯ. ಮಾನಸಿಕವಾದಂಥ ದೃಢತೆ ಮತ್ತು ದೈಹಿಕವಾದಂಥ ದೃಢತೆ ಇವೆರಡೂ ಕೂಡ ನಮ್ಮ ಕೆಲಸ ಕೈಗೂಡಲಿಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕು. ಆದ್ದರಿಂದ ನೀವು ಬಂದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನನ್ನೊಟ್ಟಿಗೆ ಸಹಕರಿಸಿದಂಥ ಯಾರಿಗಾದರೂ ಬಿಟ್ಟೋಗಿದ್ರೆ ಕ್ಷಮಿಸಬೇಕು. ಎಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಹೌದು, ಎಲ್ಲ ತಂಡ ವ್ಯವಸ್ಥಾಪಕರು ಬಂದಿದ್ದೀರಾ, ಸಹ ಶಿಕ್ಷಕರು ಬಂದಿದ್ದೀರಾ, ಶಾಲೆಯ ಮುಖ್ಯ ಶಿಕ್ಷಕರು ಬಂದಿದ್ದೀರಾ, ಯಾರನ್ನಾದರೂ ಬಿಟ್ಟೋಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳುತ್ತಾ ಎಲ್ಲರನ್ನ ಮತ್ತೊಮ್ಮೆ ನಾನು ಈ ಕಾರ್ಯಕ್ರಮ ಸ್ವಾಗತಿಸ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿದಂತಹ ಮತ್ತು ಈ ಕ್ರೀಡಾಕೂಟ ಇಲ್ಲಿ ನಡಿಲಿಕ್ಕೆ ನಮಗೆ ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ನೀಡಿ ನಮ್ಮೆಲ್ಲರನ್ನು ಮುನ್ನಡೆಸುತ್ತಿರುವಂತಹ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಯಾವ ಚಾನಲ್ ಇದು? ನೀವಿಲ್ಲಿ ನಮಗೆ ಭಾಗವಹಿಸೋದೇ ಬೇಡ, ಸೀದಾ ಮನೆಗೆ ಹೋದ್ರೆ ಆಯ್ತು, ಗೊತ್ತಾಯ್ತಲ್ಲ?
ಕತ್ತಲೆಯಿಂದ ಬೆಳಕಿನೆಡೆಗೆ, ಸತ್ಯದಿಂದ ಅಸತ್ಯದಿಂದ ಸತ್ಯದ ಕಡೆಗೆ ಕೊಂಡೊಯ್ಯುವ ದೀಪವನ್ನು ಪ್ರಜ್ವಲನ ಮಾಡುವುದರ ಮೂಲಕ ಈ ಶ್ರೀ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಇವರ ಜನ್ಮದಿನವಾಗಿ ಅವರ ಆದರ್ಶಗಳನ್ನು ನೆನಪಿಸುವಂತಹ, ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸುವಂತಹ ಕಾರ್ಯಕ್ರಮ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಅಕ್ಟೋಬರ್ 2ರಂದು ಜನ್ಮ ತಾಳಿದಂತಹ ಮತ್ತೊಬ್ಬ ಜೈ ಜವಾನ್ ಜೈ ಕಿಸಾನ್ ಎಂಬ ಧ್ಯೇಯ ಮಂತ್ರದೊಂದಿಗೆ ಭಾರತದ ದಿಟ್ಟ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿ ಸರಳತೆ ಪ್ರಾಮಾಣಿಕತೆಗೆ ಹೆಸರಾಗಿದ್ದುಕೊಂಡು ಶತ್ರುಗಳಿಗೆ ಸಿಂಹ ಸ್ವಪ್ನರಾಗಿದ್ದ ಶ್ರೀಯುತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಭಾವಚಿತ್ರಕ್ಕೂ ಕೂಡ ಪುಷ್ಪಾರ್ಚನೆಗಳನ್ನು ಸಲ್ಲಿಸುವುದರ ಮೂಲಕ ಆ ಎರಡು ಮಹಾಚೇತನಗಳಿಗೆ ಅವರು ನಮ್ಮ ದೇಶಕ್ಕೆ ವಿಶ್ವಕ್ಕೆ ನೀಡಿದ ಕೊಡುಗೆಗಾಗಿ ಶತಶತ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಎತ್ತರಕ್ಕೆ ಏರುವಂತಾಗಬೇಕು ಎಂಬ ಉದ್ದೇಶದಿಂದ ಪಾರಿವಾಳಗಳನ್ನು ಸ್ವತಂತ್ರವಾಗಿ ಆಕಾಶದಲ್ಲಿ ಹಾರಿಬಿಡ್ತಾ ಇದ್ದೇವೆ. ನಮ್ಮ ಅವರ ಸಾಧನೆಗಳ ಲೋಕದಲ್ಲಿ ಸ್ವತಂತ್ರವಾಗಿ ವಿಹರಿಸಬೇಕು ಎಂಬುದು ಉದ್ದೇಶ. ಕ್ರೀಡೆ ಶಾಂತಿಯ ಸಂಕೇತವಾಗಿದೆ. ಶಾಂತಿಯ ಸಂಕೇತವಾಗಿ ಶ್ವೇತವರ್ಣದ ಉದ್ಘಾಟಕರಾಗಿ ನಮ್ಮ ಮಂಗಳೂರು ಉತ್ತರ ವಲಯದ ದಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿ ಇವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಸುರತ್ಕಲ್ ಹೋಬಳಿ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಗೌರವಾನ್ವಿತ ಶಾಲೆಯ SDMC ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿನ ಸದಸ್ಯರುಗಳೇ, ಬಾಳ ಗ್ರಾಮ ಪಂಚಾಯತ್ನ ಸದಸ್ಯರೇ, ವೇದಿಕೆಯಲ್ಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿ, ಆತ್ಮೀಯ ಶಾಲೆಗಳಿಂದ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇರುವಂಥ ಎಲ್ಲ ಶಿಕ್ಷಕ ಬಂಧುಗಳೇ, ದೈಹಿಕ ಶಿಕ್ಷಣ ಬಂಧುಗಳೇ ಹಾಗೂ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊಟ್ಟ ಮೊದಲನೇದಾಗಿ ಈ ಒಂದು ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ವಿಜೃಂಭಣೆಯಿಂದ ಈ ಒಂದು NITK ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ್ದಕ್ಕೋಸ್ಕರ ಸರ್ಕಾರಿ ಪ್ರೌಢಶಾಲೆ ಜೋಕಟ್ಟೆ, ಇದಕ್ಕೆ ಸಂಬಂಧಪಟ್ಟಂಥ ಮುಖ್ಯ ಶಿಕ್ಷಕರು, SDMC ಅವರು, ಶಾಲಾ ಆಡಳಿತ ವರ್ಗ ಮತ್ತು ಈ ಊರಿಗೆ ಸಂಬಂಧಪಟ್ಟ ಎಲ್ಲ ಗಣ್ಯರನ್ನು ನಾನು ಅಭಿನಂದಿಸುತ್ತೇನೆ ಹಾಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಒಂದು ನೆರವೇರಿಸುವ ಜವಾಬ್ದಾರಿಯನ್ನು ಖಾದರ್ ಅವರಿಗೆ ಕೊಟ್ಟಾಗ ಬಹಳಷ್ಟು ತಿಂಗಳುಗಳಿಂದ ಇದಕ್ಕೋಸ್ಕರ ಪೂರ್ವ ತಯಾರಿಯನ್ನು ಮಾಡಿದ್ದಾರೆ ಅವರು. ಬಹುಶಃ 3 ತಿಂಗಳಿಗಿಂತ ಮೊದಲೇ ಅವರು ಪೂರ್ವ ತಯಾರಿ ಮಾಡಿದ್ದಾರಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಜೋಕಟ್ಟೆ ಗ್ರಾಮ ಪಂಚಾಯತಿಗೆ ಜಮಾಬಂದಿಗೆ ಬಂದಾಗಲೂ ಸಹ ನನಗೆ ಅಲ್ಲಿನ PDO ಅವರು ಬಹಳಷ್ಟು ಅದ್ಭುತವಾದಂಥ ಬಹಳಷ್ಟು ದೊಡ್ಡ ಬಜೆಟಿನ ಕ್ರೀಡಾಕೂಟಕ್ಕೆ ಪೂರ್ವ ತಯಾರಿ ಮಾಡ್ತಾ ಇದ್ದಾರೆ ಎನ್ನುವ ಒಂದು ಮುನ್ಸೂಚನೆಯನ್ನು ಜೋಕಟ್ಟೆ ಗ್ರಾಮ ಪಂಚಾಯತ್ನ PDO ಅವರು ನೀಡಿದ್ರು. ಬಹಳಷ್ಟು ವಿಜೃಂಭಣೆಯಿಂದ ಇವತ್ತು ಈ ಕ್ರೀಡಾಕೂಟವನ್ನು ಅವರು ಸಂಘಟಿಸಿದ್ದಾರೆ. ಸೊ ಅದಕ್ಕೋಸ್ಕರ ಮತ್ತೊಮ್ಮೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸೊ ಅದೇ ರೀತಿಯಲ್ಲಿ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಶುಭವನ್ನು ಕೋರ್ತಾ ಇದ್ದೇನೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರ 155ನೇ ಜನ್ಮದಿನಾಚರಣೆಯನ್ನು ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ 120ನೇ ಜನ್ಮದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಗಾಂಧೀಜಿಯವರಿಗೆ ಮತ್ತು ಕ್ರೀಡಾಕೂಟಗಳಿಗೆ ಮತ್ತು ಆಟೋಟಗಳಿಗೆ ಯಾವ ರೀತಿಯಲ್ಲಿ ಸಂಬಂಧ ಇತ್ತು ಅಂತ ನಾವು ಪರಿಶೀಲನೆ ಮಾಡಿದರೆ, ಗಾಂಧೀಜಿಯವರಿಗೆ ಆಟೋಟ ಮತ್ತು ಕ್ರೀಡಾಕೂಟಗಳ ಬಗ್ಗೆ ಒಂದು ಸಮಾನ ಭಾವನೆ ಇತ್ತು. ಅಂದರೆ ಅವರು ಆಟ ಮತ್ತು ಕ್ರೀಡೆಗಳನ್ನು ಯಾವುದೇ ಕಾರಣಕ್ಕೋಸ್ಕರ ದ್ವೇಷಿಸ್ತಾನೂ ಇರಲಿಲ್ಲ, ಪ್ರೋತ್ಸಾಹಿಸ್ತಾನೂ ಇರಲಿಲ್ಲ. ಒಂದು 50-50 ಮನೋಭಾವ ಅಂತ ಅವ್ರದ್ದು ಹೇಳ್ಬೋದು. ಮುಖ್ಯವಾಗಿ ಅವರು ಯಾವ ದೇಶಕ್ಕೂ ಹೋದರೂ, ಯಾವ ಕ್ರೀಡೆ ಇದ್ದರೂ, ಯಾವ ಆಟ ಇದ್ದರೂ ಅದರಲ್ಲಿ ಅಸ್ಪೃಶ್ಯತೆ ಮತ್ತು ಜಾತೀಯತೆ ಇದ್ದರೆ ಅಂಥ ಕ್ರೀಡಾಕೂಟ ಯಾಕೆ, ಅಂಥ ಆಟ ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಂಥ ಮನೋಭಾವದವರು. ಸೊ ಆದ್ದರಿಂದ ಅವರು ಯಾವುದೇ ಸಂದರ್ಭದಲ್ಲಿ ಯಾವುದೇ ಆಟ ಆಗಲಿ ಅಥವಾ ಕ್ರೀಡೆ ಆಗಿರಲಿ ಅದರಲ್ಲಿ ಅಸ್ಪೃಶ್ಯತೆ ಇರಬಹುದು ಅಥವಾ ಅಸ್ಪೃಶ್ಯತೆ ಮತ್ತು ಜಾತೀಯತೆ ಇರಬಾರ್ದು ಎನ್ನುವಂಥ ತತ್ವವನ್ನು ಪ್ರಮುಖವಾಗಿ ಪ್ರತಿಪಾದಿಸಿದವರು. ಜೊತೆಗೆ ಯಾವುದೇ ಕ್ರೀಡೆ ಆಗಲಿ ಅಥವಾ ಆಟ ಆಗಿರಲಿ ಅದು ಶಾಂತಿಗೋಸ್ಕರ ನಾವು ಆಡುವಂಥ ಆಟ ಅಥವಾ ಕ್ರೀಡೆ ಆಗಿರ್ತದೆ. ಆದರೆ ಹಲವಾರು ಸಂದರ್ಭದಲ್ಲಿ ನಾವು ಏನು ಗಮನಿಸ್ತಾವ ಅಂತ ಹೇಳಿದ್ರೆ, ಆ ಶಾಂತಿಗೋಸ್ಕರ ಬಳಸ್ತಾ ಇರುವಂಥ ಕ್ರೀಡೆ ಅಥವಾ ಆಟ ಹಲವಾರು ಸಂದರ್ಭದಲ್ಲಿ ದ್ವೇಷಕ್ಕೋಸ್ಕರ ಅಥವಾ ಅಸೂಯೆಗೆ ಕಾರಣ ಆಗ್ತಾ ಇದೆ. ನಮ್ಮ ಚಿಕ್ಕ ಪುಟ್ಟ ಕ್ರೀಡಾಕೂಟಗಳೇ ಅಥವಾ ಆಟೋಟಗಳೇ ಕೆಲವೊಮ್ಮೆ ಉದ್ದೇಶಪೂರ್ವಕವಾಗಿ ಬೇರೆಯವರಿಗೆ ನೋಯಿಸುವಂಥದ್ದು, ಮನಸ್ಸು ನೋಯಿಸುವಂಥದ್ದು ಅಥವಾ ದೈಹಿಕವಾಗಿ ನೋಯಿಸುವಂಥ ಒಂದು ಚಿಕ್ಕ ಪ್ರಕ್ರಿಯೆ ಆದರೂ ಸಹ ಕ್ರೀಡಾಕೂಟ ಮುಗಿದ ಮೇಲೆ ಅಥವಾ ಆಟ ಮುಗಿದ ಮೇಲೆ ಹೊರಗಡೆ ಹೋಗಿ ಅದರ ಬಗ್ಗೆ ಪ್ರತೀಕಾರ ತಗೊಳ್ಳುವಂಥ ಮನೋಭಾವ ಹಲವಾರು ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಸೊ ಆದ್ದರಿಂದ ವಿದ್ಯಾರ್ಥಿಗಳೇ, ಇವತ್ತು ಈ ಎರಡೂ ಕಾರ್ಯಕ್ರಮಗಳನ್ನು ಹೋಬಳಿ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟ ಜೊತೆಗೆ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮ ದಿನಾಚರಣೆಯನ್ನು ಒಟ್ಟಿಗೆ ಆಚರಣೆ ಮಾಡುವಂಥ ಸುಯೋಗ ನಮಗೆ ಬಂದಿದೆ. ಬಹುಶಃ ನನಗೆ ಇದು ಫಸ್ಟ್ ಟೈಮ್ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಂಥ ಒಂದು ಅವಕಾಶ ಇಷ್ಟರವರೆಗೆ ನನಗೆ ಸಿಕ್ಕಿರಲಿಲ್ಲ. ಸೊ ಆದ್ದರಿಂದ ವಿದ್ಯಾರ್ಥಿಗಳೇ, ನಾವು ಇವತ್ತು ಎರಡು ಪಟ್ಟು ಸಂತೋಷ ಪಟ್ಕೊಳ್ಬೇಕು.
ಒಂದು ವಿಧದಲ್ಲಿ ಇವತ್ತಿನ ಯಶಸ್ವಿ ಕ್ರೀಡಾಕೂಟ ಜೊತೆಗೆ ನಮ್ಮ ಇಬ್ರು ಧೀಮಂತ ನಾಯಕರುಗಳ ಜನ್ಮದಿನೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಮಕ್ಕಳು ದಯವಿಟ್ಟು ಕುಳಿತುಕೊಳ್ಬೇಕು.
ಸೊ ಈ ಸಂದರ್ಭದಲ್ಲಿ ನಮಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಹ, ಅವರು ಈಗಾಗಲೇ ಪ್ರಸ್ತಾವನೆಯಲ್ಲಿ ಹೇಳಿದ್ದಾರೆ, ಅವರು ಶ್ರಮಜೀವಿ, ಶ್ರಮಕ್ಕೋಸ್ಕರ ಜಾಸ್ತಿ ಮಹತ್ವವನ್ನು ಕೊಟ್ಟವರು. ಆದರೆ ನಿನ್ನೆ ಇದೇ ಕ್ರೀಡಾಂಗಣದಲ್ಲಿ ಪ್ರಾಥಮಿಕ ವಿಭಾಗ ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡ್ತಾ ಇದ್ದಾಗ ಒಂದು ಮಾತನ್ನು ನಾನು ಅನಿವಾರ್ಯವಾಗಿ ಹೇಳಬೇಕಾಯಿತು. ಆ ಮಾತು ಏನಂತ ಹೇಳಿದ್ರೆ, ಈಗ ನಮ್ಮ ಕ್ರೀಡಾಕೂಟದಲ್ಲಿ ಶ್ರಮ ಮತ್ತು ಕ್ರಮಗಳು ಸ್ವಲ್ಪ ವ್ಯತ್ಯಯಗೊಳ್ತಾ ಇದೆ.
NMBT ಮಕ್ಕಳು ಕುಳಿತುಕೊಳ್ಬೇಕು.
ಶ್ರಮ ಮತ್ತು ಕ್ರಮಗಳು, ಯಾವುದೇ ಒಂದು ಕ್ರಿಯೆ ಆಗ್ಬೇಕಾದ್ರೆ ಅದಕ್ಕೆ ಬಹಳಷ್ಟು ಪೂರ್ವ ಶ್ರಮ ಬೇಕೇ ಬೇಕು, ನಂತರ ಕಠಿಣ ಶ್ರಮ ಅಂತೂ ಬೇಕೇ ಬೇಕು.
ಕುಳಿತುಕೋ, ಬಿಸಿಲು ಅಂತ ನಮಗೆ ಗೊತ್ತುಂಟು.
ಸೊ ಆದ್ದರಿಂದ ತುಂಬ ದೊಡ್ಡ ವ್ಯತ್ಯಾಸಗಳು ನಿನ್ನೆ ಕ್ರೀಡಾಕೂಟದಲ್ಲಿ ಇಲ್ಲದಿದ್ರೂ ಸಹ ಕೆಲವೊಂದು ಸ್ವಲ್ಪ ವ್ಯತ್ಯಾಸಗಳು ಇದ್ದದ್ದು ನಾನು ನಿನ್ನೆ ಗಮನಿಸಿದ್ದೆ. ಬಹುಶಃ ಅದನ್ನೆಲ್ಲ ಇವತ್ತು ಬಹಳಷ್ಟು ಉತ್ತಮವಾಗಿ ಸರಿಪಡಿಸಿಕೊಂಡು ಈ ಒಂದು ಯಶಸ್ವಿಯಾಗಿ ಈ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರ್ತಾ ಇವತ್ತಿನ ಇಡೀ ದಿವಸದ ಕ್ರೀಡಾ ಚಟುವಟಿಕೆಗಳು ಬಹಳಷ್ಟು ಯಶಸ್ವಿಯಾಗಿ ನಡೆಯಲಿ. ಭಗವಂತ ಇಡೀ ದಿವಸ ನಿಮಗೆ ಆಯುರಾರೋಗ್ಯವನ್ನು ಕೊಟ್ಟು ಒಳ್ಳೆಯ ವಾತಾವರಣವನ್ನು ದಯಪಾಲಿಸಿ ಈ ಒಂದು ಕ್ರೀಡಾಕೂಟ ಯಶಸ್ವಿ ಆಗಲಿ ಎಲ್ಲರ ಸಹಕಾರವನ್ನು ಯಾಚಿಸುತ್ತಾ ಅವಕಾಶಕ್ಕೋಸ್ಕರ ವಂದಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕ್ರೀಡಾ ಪ್ರತಿಜ್ಞೆ ಆಗ್ನೇಯವರೆಗೂ ಸ್ವಲ್ಪ ತಾಳ್ಮೆಯಿಂದಿರಿ.
ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದಂತಹ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಂಗಳೂರು ಉತ್ತರ ವಲಯ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಸತ್ತರೆ ಬದುಕಿಗೆ ಅವಮಾನ ಎಂಬ ವಿವೇಕಾನಂದರ ನುಡಿಯಂತೆ ನಾವು ಆದರ್ಶದಿಂದ ಈ ಕ್ರೀಡಾಕೂಟವನ್ನು ನಡೆಸೋಣ ಎಂಬ ಉದ್ದೇಶದಿಂದ ಕ್ರೀಡಾ ಜ್ಯೋತಿ ಇದೀಗ ಕ್ರೀಡಾಂಗಣದೊಳಗೆ ಆಗಮನ ಆಗ್ತಾ ಇದೆ. ಇದೀಗ ಕ್ರೀಡಾ ಜ್ಯೋತಿಯ ಆಗಮನ ಇರ್ತದೆ ಎಂಬುದು ತಮ್ಮೆಲ್ಲರ ಗಮನಕ್ಕೆ. ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ಕ್ರೀಡಾಳುಗಳು ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿರಬೇಕು, ಆ ಪ್ರಕಾರ ನಡ್ಕೊಳ್ಬೇಕು. ಅದಕ್ಕಾಗಿ ಇದೀಗ ಕ್ರೀಡಾ ಪ್ರತಿಜ್ಞೆ ಸ್ವೀಕಾರ ಇದನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ ನಮ್ಮ ಶಾಲಾ ನಾಯಕಿ ಆಯಿಷಾ ರುಮೇಶಾ, 10ನೇ ತರಗತಿ.
2024-25ನೇ ಸಾಲಿನ ಸುರತ್ಕಲ್ ಹೋಬಳಿ ಮಟ್ಟದ
ಸುರತ್ಕಲ್ ಹೋಬಳಿ ಮಟ್ಟದ
ಪ್ರೌಢಶಾಲೆಯ ಕ್ರೀಡಾಕೂಟದಲ್ಲಿ
ಪ್ರೌಢಶಾಲೆಯ ಕ್ರೀಡಾಕೂಟ
ಭಾಗವಹಿಸುತ್ತಿರುವ ನಾವು
ಭಾಗವಹಿಸುತ್ತಿರುವ ನಾವು
ವಿವಿಧ ಕ್ರೀಡಾ ಸ್ಪರ್ಧೆಗಳ
ವಿವಿಧ ಕ್ರೀಡಾ ಸ್ಪರ್ಧೆಗಳ
ಕ್ರೀಡಾ ನಿಯಮಗಳಿಗೆ
ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ
ಅನುಗುಣವಾಗಿ ಕ್ರೀಡಾ ಮನೋಭಾವದಿಂದ
ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ನಮ್ಮ ಸಂಸ್ಥೆಗೆ ಹಾಗೂ ನಾಡಿಗೆ
ಭಾಗವಹಿಸಿ ನಮ್ಮ ಸಂಸ್ಥೆಗೆ ಹಾಗೂ ನಾಡಿಗೆ ಗೌರವ ತರುವುದಲ್ಲದೆ
ಗೌರವ ತರುವುದಲ್ಲದೆ
ಕ್ರೀಡೆಗಳ ಉನ್ನತಿಗಾಗಿ
ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆ ಎಂದು ಈ ಮೂಲಕ
ಶ್ರಮಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿಜ್ಞೆ ಮಾಡುತ್ತೇವೆ.
ಧನ್ಯವಾದಗಳು.
ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದೀಗ ನಮ್ಮ ಶಾಲಾಭಿಮಾನಿ ಆಗಿರುವಂಥ ಶ್ರೀಯುತ ಆಲಿಯಬ್ಬ ಸರ್ ಹಿರಿಯರು ಇವರು ಆಗಮಿಸಿದ್ದಾರೆ. ಇವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿ ನಮ್ಮ ಶಾಲಾ SDMC ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಮುನ್ನಡೆಸಿದ್ದಾರೆ. ಅವರು ಎಲ್ಲ ಕ್ರೀಡಾಪಟುಗಳಿಗೆ, ಕಾರ್ಯಕ್ರಮಕ್ಕೆ ಹಾಗೂ ಎಲ್ಲರಿಗೂ ತಮ್ಮ ಮನದಾಳದ ಶುಭ ಹಾರೈಕೆಗಳನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಕಾರ್ಯಕ್ರಮವನ್ನು ಧನ್ಯವಾದ ಸಮರ್ಪಣೆಯೊಂದಿಗೆ ನಾವು ಕೊನೆಗೊಳಿಸ್ತಾ ಇದ್ದೇವೆ. ಇದೀಗ ಧನ್ಯವಾದ ಸಮರ್ಪಣೆ ನಡೆಸಿಕೊಡ್ತಾ ಇದ್ದಾರೆ ನಮ್ಮ ಪದ್ಮಿನಿ ಕೋಟ್ಯಾನ್ ಮೇಡಮ್ ಇವರು. ಕ್ಲಸ್ಟರ್ನ CRP ಅವರು ಒಂದೆರಡು ಶುಭ ಹಾರೈಕೆಯ ನುಡಿಗಳನ್ನು ಆಡಲಿಕ್ಕಿದ್ದಾರೆ, ಕೆಲವು ಸೂಚನೆಗಳನ್ನು ಕೊಡಲಿಕ್ಕಿದೆ.
ನಮಸ್ಕಾರ. ಇವತ್ತಿನ ಸುರತ್ಕಲ್ ಹೋಬಳಿ ಪ್ರೌಢಶಾಲಾ ಮಟ್ಟದ ಈ ಒಂದು ಕ್ರೀಡಾಕೂಟಕ್ಕೆ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಸರ್ಕಾರಿ ಪ್ರೌಢಶಾಲಾ ಜೋಕಟ್ಟೆಯವರು ಆಯೋಜಿಸಿದ್ದಾರೆ. ಇದಕ್ಕಾಗಿ ನಮ್ಮ ಇಲಾಖೆಯಿಂದ ಮಾನ್ಯ BO sir ಅವರು ತಮ್ಮ ಸೇರಿರುವಂತಹ ಎಲ್ಲರ ಮುಂದೆ ಅವರನ್ನು ಇಡೀ ತಂಡವನ್ನು ಒಂದು ಪ್ರಮಾಣ ಪತ್ರ ನೀಡುವ ಮೂಲಕ ಅವರಿಗೆ ಗೌರವ ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
Under 17 boys 100 metre, ಅದೇ ರೀತಿ under 14 boys discus throw, under 14 girls high jump. ಎಲ್ಲ ಸ್ಪರ್ಧಾಳುಗಳು ಹಾಲ್ ರೂಮ್ಗೆ ಹೋಗಬೇಕು ಆದಷ್ಟು ಬೇಗ. Under 17 boys 100 metre, under 17 girls 100 metre discus throw, under 14 girls.
ಕಾಲ್ ರೂಮಿಗೆ ಹೋಗಬೇಕು, ಆದಷ್ಟು ಬೇಗ ಕಾಲ್ ರೂಮಿಗೆ ಹೋಗಬೇಕು.
ಈ ಒಂದು ಶುಭ ಸಮಾರಂಭಕ್ಕೆ ಆಗಮಿಸಿದಂತಹ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀಯುತ ಜೇಮ್ಸ್ ಕುಟಿನೋ ಇವರಿಗೆ ಗೌರವಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀ ಭರತ್ ಕೆ, ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿಯವರು ಮಂಗಳೂರು, ಇವರಿಗೂ ನಮ್ಮ ಗೌರವಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಶ್ರೀಮತಿ ಚೆಲುವಮ್ಮ, ಅಧ್ಯಕ್ಷರು, ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಗ್ರೇಡ್ 1, ಇವರಿಗೂ ನಮ್ಮ ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಡಾಟಿ ಮೇಡಮ್, ಉಸ್ತುವಾರಿ ಸುರತ್ಕಲ್ ಕ್ಲಸ್ಟರ್, ಇವರಿಗೂ ನಮ್ಮ ಗೌರವಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಲ್ಲಿ ಸಹಕರಿಸಿದಂತಹ ಶ್ರೀಯುತ ದೇವಿ ಕಿರಣ್, ಶ್ರೀ ಆದಮ್, ಶ್ರೀ ಅಬುಬಕ್ಕರ್ ಕಳವಾರು, ಶ್ರೀ RP ಅವರಾದಂಥ ಹೇಮಂತ್ ಸರ್, ಮಾಜಿ ಪಂಚಾಯತ್ ಉಪಾಧ್ಯಕ್ಷರಾದಂಥ ಸಂಶುದ್ದೀನ್ ಹಾಗೂ ನಮ್ಮ SDMC ನಾಮನಿರ್ದೇಶಿತ ಸದಸ್ಯರಾದಂಥ ಶ್ರೀಯುತ ಶರೀಫ್, ಹಾಗೆ ಶ್ರೀ ರಾಕೇಶ್ ಕರಂಬಾರು ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರು, ಅದೇ ರೀತಿ ಶ್ರೀಯುತ ವಿನೋದ್ ಸರ್, ಶ್ರೀ ನಿತಿನ್ ಸರ್ ಹಾಗೂ ಶ್ರೀಯುತ ನಮ್ಮ ಹಿರಿಯರಾದಂತಹ ಶ್ರೀಯುತ ಆಲಿ ಅಬ್ಬ ಸರ್ ಹಾಗೂ ಅಬ್ದುಲ್ ರಹೀಂ ಸರ್, ಇವರೆಲ್ಲರಿಗೂ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಗಮಿಸಿದಂತಹ ಎಲ್ಲ ದೈಹಿಕ ಶಿಕ್ಷಕರಿಗೂ ಹಾಗೂ ನಡೆಸಿಕೊಡ್ತಿರುವಂಥ ಎಲ್ಲ ನಮ್ಮ ಕಾರ್ಯಕ್ರಮದ ಉಸ್ತುವಾರಿಗಳಾದಂಥ ದೈಹಿಕ ಶಿಕ್ಷಕರಿಗೂ, ನಮ್ಮ ಶಾಲಾ ಶಿಕ್ಷಕ ವೃಂದಕ್ಕೂ, ನಮ್ಮ ಅಡುಗೆ ಸಿಬ್ಬಂದಿಯವರಿಗೂ ಹಾಗೂ ಫೋಟೋಗ್ರಾಫರಿಗೂ, ನಮ್ಮ ನೆಚ್ಚಿನ ಕ್ರೀಡಾಪಟುಗಳಿಗೂ, ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಮತ್ತೊಮ್ಮೆ ಮಗಮೊಮ್ಮೆ ಪ್ರೀತಿಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಧನ್ಯವಾದ ಕಾರ್ಯಕ್ರಮವನ್ನು ವಿರಾಮ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.